15 ದಿನಗಳಿಂದ ಈ ಸರ್ಕಾರದಲ್ಲಿ ಅದಕ್ಕೆ ಅನುಮೋದನೆ ಕೊಟ್ಟವರು. ನಾನು ಕೂಡ ಅರಣ್ಯ ಸಚಿವರನ್ನು ಭೇಟಿ ಮಾಡಿ ಈ ಥರ ಮಾಡೋದು ಬೇಡ ಸರ್, ತೊಂದರೆ ಆಗ್ತದೆ, ಯಾಕಂದ್ರೆ ಅವ್ರು ಏನು ಮಾಡಲ್ರಿ, ಈ ಜಾಗ ಬೇರೆಯವ್ರಿಗೆ ಅಲಾಟ್ ಮಾಡಲ್ಲ, ಅಷ್ಟಕ್ಕೆ ಮಾತ್ರ ತಂದಿದ್ದೀವಿ ಅಂತಾರೆ. ಆದರೆ ನಿಮ್ಗೆ ಗೊತ್ತಾಗ್ತದೆ, ಮೀನುಗಾರರಿಗೆ ಮೀನು ಹಿಡಿಯಕ್ಕೆ ಬಿಡಲ್ಲ ಈ ಕೆರೆಗಳಲ್ಲಿ. ಯಾಕಂದ್ರೆ ಅಲ್ಲಿ ಪಕ್ಷಿಗಳು ತಿನ್ಬೇಕು, ಪ್ರಾಣಿಗಳು ತಿನ್ಬೇಕು, ಮನುಷ್ಯರು ಮುಟ್ಟಂಗಿಲ್ಲ. ಇದರ ಸೀರಿಯಸ್ನೆಸ್ ಯಾರಿಗೂ ಅರ್ಥನೇ ಆಗಲ್ಲ. ಹಸುಗಳನ್ನ ಒಳಗಡೆ ಬಿಡೋದಿಲ್ಲ, ಯಾವುದೇ ಒಂದು ಕಟ್ಟಡ ಕಟ್ಟಕ್ಕೆ ಬಿಡೋದಿಲ್ಲ. ಪಕ್ಷಿಗಳನ್ನ ನೀನು ಮೊಟ್ಟೆ ಅಕಸ್ಮಾತ್ ಗೂಡಲ್ಲಿ ಏನಾದ್ರು ಪಕ್ಷಿ ಇಟ್ಟ ಮೊಟ್ಟೆ ಬೀಳಿಸಿದ್ರೆ ಜೈಲ್ ಹಾಕ್ತಾರೆ. ಅದಕ್ಕೊಂದು ಕಮಿಟಿನೇ ಮಾಡ್ತಾರೆ ಈಗ ವೈಲ್ಡ್ ಲೈಫ್ ಆಕ್ಟ್ ಅಲ್ಲಿ. ಅದು ನಾವು ನಿರಂತರವಾಗಿ ಹೋರಾಟ ಮಾಡಿ ನಾವೆಲ್ಲ ಮಾಡಿದಾಗ ಕೂಡ ಇವತ್ತು ಸರ್ಕಾರದಲ್ಲಿ ಇರ್ತಕ್ಕಂಥವ್ರು, ಆಡಳಿತ ಪಕ್ಷದಲ್ಲಿ ಯಾರು ಮುಖಂಡರು ಇರ್ತಾರೆ, ಒಬ್ರು ಚಕಾರ ಎತ್ತಲಿಲ್ಲ. ಒಬ್ರು ಹೋಗಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಇದು ಆಗ್ಬಾರ್ದು ಅಂತ ಹೇಳಿ ಹೇಳಿದ್ರು. ಸೊ ಅದೇನೋ ಅವ್ರಿಗೆ ಗೊತ್ತಾಗಿಲ್ಲ, ಬರೀ ನಮ್ಮವ್ರಿಗೆ ಮಾತ್ರ ಇದು ವೈಲ್ಡ್ ಲೈಫ್ ಆಕ್ಟ್ ಅನ್ವಯ ಆಗ್ತದೆ, ಅವ್ರಿಗೇನೋ ಅನ್ವಯ ಆಗಲ್ವಾ ಅಂತೇನೋ ಅರ್ಥ ಆಗಿಲ್ಲ. ಎಲ್ಲಾ ಪಂಚಾಯತಿಯಲ್ಲೂ ವಿರೋಧ ಮಾಡಿಕೊಟ್ಟಿದ್ವಿ. ಒಂದೇ ಒಂದು ನಮ್ಮ ಇವರು ಯಾರು ದೊಡ್ಡಬಳ್ಳಾಪುರ ಮುದ್ರೆ ಪಂಚಾಯತಿ ಪಕ್ಕದಲ್ಲಿ ಐತಲ್ಲ, ಕನಸವಾಡಿ ಅಲ್ಲಪ್ಪ, ಚನ್ನದೇವಿ ಅಗ್ರಹಾರ, ಆ ಪಂಚಾಯತಿಯವ್ರು ಮಾತ್ರ ನಮ್ಗೆ ಈ ವೈಲ್ಡ್ ಲೈಫ್ ಅಂತ ತರಬೇಕು. ಯಾಕಂದ್ರೆ ಅವ್ರ ಜಾಗನೇ ಬರಲ್ಲ ಅವರು. ಸೊ ಅದನ್ನ ತಗೊಂಬಂದವ್ರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಸೂಚ್ಯವಾಗಿ ಹೇಳಿದ್ದೀನಿ, ಇದಾಗೋದು ಬೇಡ ಅಣ್ಣ, ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಮಾಡಬೇಡ್ರಿ, ನಿಮ್ದೇ ಜಾಗ ಇದೆ ಪ್ರೊಟೆಕ್ಟ್ ಮಾಡಿ. ಏನಾಗ್ತದೆ, ರೋಡ್ ಒಳಗಡೆ ಹೋಗ್ಬೇಕಾದ್ರೂ ಪರ್ಮಿಷನ್ ತಗೊಬೇಕು ನಾವು, PWD ರಸ್ತೆಗಳವೆಲ್ಲ ಕೂಡ. ನಮ್ಮ ರೆಕಾರ್ಡ್ ಎಲ್ಲ ಮಾಡಕ್ ಹೋಗ್ಬೇಡ್ರಿ, ಅರ್ಥವಾಯ್ತಾ?
ಹಾಂ, ಏಕೆ ತಪ್ಪಾ ಅಣ್ಣ?
ಹೌದು, ನಾವೇನೋ ಮಾತಾಡ್ತೀವಿ, ಯಾಕೆ ಮಾಡ್ತೀವಿ?
ಹೌದಾ? ಸಭೆ ರೆಕಾರ್ಡ್ ಆಗ್ತಿದೆಯಲ್ಲ, ನಾವು ಮಾಡ್ಬೋದಲ್ವ ಅಣ್ಣ?
ಅವ್ರು ಯಾರೋ ಮಾಡ್ತಾರೆ ಬಿಡ್ರಿ, ಅವ್ರು ಮಾಡ್ತಾರೆ. ಸರ್ ಧನ್ಯವಾದಗಳು.
ಹಾಂ ಸರಿ.
ಲೈವೇ ಮಾಡ್ಕೊಂಡು ಏನ್ ಲೈವ್ ಮಾಡ್ತೀರಿ? ನಿಮ್ಮ ಮನೇಲಿ ಲೈವ್ ಮಾಡ್ಕೊಳ್ರಿ, ಬಂಗಾರ ಲೈವ್ ಮಾಡ್ಕೊಳ್ಳಿ.
ಅದು ತಪ್ಪ ಅಣ್ಣ. ಮನೇಲಿ ಯಾರು ಮಾಡ್ತಾರಣ್ಣ?
ಮಾತಮ್ಮ ಸಭೆಗಳಲ್ಲಿ ನಾವು ಮಾತಾಡಿರ್ತೀವಿ, ಎಲ್ಲ ಮಾಡಕ್ ಹೋಗ್ಬೇಡ್ರಿ.
ಸಭೆಗಳಲ್ಲಲ್ವಾ ಮಾಡೋದು?
ಇದೇ ಒಂದು ದುರ್ಬುದ್ಧಿ ಇರ್ಬಾರ್ದು.
ಹೌದಾ? ದುರ್ಬುದ್ಧಿನಾ?
ದಯಮಾಡಿ ಈಗಾಗಲೇ
ಲೈವ್ ಮಾಡಬಾರ್ದು, ಅವರು ಮಾತಾಡ್ತಾ ಇರ್ತಾರಲ್ವಾ,
ಅಲ್ಲ, ಈ ತಪ್ಪು ಮಾತಾಡ್ತಿಲ್ವಲ್ಲ ಅವರು.
ಶಾಸಕರು ಕೂಡ ಈಗ
ನಮ್ದು ಈ ವೈಯಕ್ತಿಕ
ಚರ್ಚೆ ನಡೀತಾ ಇರುತ್ತೆ,
ಹಾಂ,
ಈ ಪಂಚಾಯತಿಯಿಂದನೇ ರೆಕಾರ್ಡು ಮತ್ತೆ ಎಲ್ಲ ಕೂಡ ಇಲ್ಲಿ ಇರ್ತದೆ.
ಮಾಡಬಾರ್ದು,
ಸೊ ಇದಿದ್ದಾಗೂ ಕೂಡ ಅನ್ಯತಾ ಮಿಕ್ಕವ್ರು ಯಾರು ಮಾಡ್ದೇನೆ. ಸೊ ಕಾರ್ಯಕ್ರಮಕ್ಕೆ ಗ್ರಾಮ ಸಭೆಗೆ ಆರೋಗ್ಯಕರ ಚರ್ಚೆಗಳಾಗಿ ಎಲ್ಲಾನು ಕೂಡ ವ್ಯವಸ್ಥಿತವಾಗಿ ಆಗ್ಬೇಕಾಗಿದೆ.
ಮಾಡ್ತಾ ಇದ್ರು, ಸುಮ್ಮನೆ ಇದಾಯ್ತು.
ದಯಮಾಡಿ ನಮ್ಮ ಪಂಚಾಯತಿಯಿಂದ ರೆಕಾರ್ಡ್ ಆಗ್ತಿರ್ತದೆ, ಅದಕ್ಕೆ ಸಂಪೂರ್ಣ ಅವಕಾಶ.
ಕೂಡ ಮಾತಾಡ್ತೀವಿ, ಎಲ್ಲ ಮಾತಾಡ್ತೀವಿ.
ಅಲ್ಲಿ ಕೊಡ್ತೀವಿ ತಗಮ್ಮ, ಕ್ಯಾಸೆಟ ಕೊಡ್ತೀವಿ ಬಿಡಮ್ಮ, ಕ್ಯಾಸೆಟ ಕೊಡ್ತೀವಿ ಬಿಡಮ್ಮ,
ಮಾನ್ಯ ಶಾಸಕರು ದಯಮಾಡಿ ಮುಂದುವರಿಸಬೇಕು ಅಂತ ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ಓಕೆ ಓಕೆ, ಆಯ್ತು.
ಕ್ಯಾಸೆಟ ಕೊಡ್ತೀವಿ ಬಿಡಮ್ಮ.
ಪಂಚಾಯತಿ.